ಸದ್ಗುರುಂ ಜ್ಞಾನಭಾಸ್ಕರಂ ಬ್ರಹ್ಮನಿಷ್ಠಂ ಸದಾ ಶಾಂತಂ ಪರಮಾನಂದದಾಯಕಂ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಶುಭೋದಯ. ಈ ದಿನ ನಮ್ಮೆಲ್ಲರ ಆಧ್ಯಾತ್ಮ ಬಂಧುಗಳಲ್ಲಿ ಒಂದು ಬಹುದೊಡ್ಡ ಹಬ್ಬ. ಈ ಹಬ್ಬ ಆಚರಿಸಿದರೆ ನಮಗೆ ಧನ್ಯತಾ ಭಾವನೆ, ಸಾರ್ಥಕತೆ ಉಂಟಾಗುತ್ತದೆ. ಯಾವ ಹಬ್ಬ ಅಂದರೆ ನಮ್ಮ ಗುರು ಪರಂಪರೆಗೆ ನಮನವನ್ನು ಸಲ್ಲಿಸುವ ದಿನ Guru Pournami. ಪರಮ ಪೂಜ್ಯ ಶ್ರೀ ಚಿದ್ರೂಪಾನಂದ ಸರಸ್ವತಿಯವರು ನಿನ್ನೆ ತಮ್ಮ ಬಿಡುವಿಲ್ಲದ ಗುರುಪೂರ್ಣಿಮಾ ಕಾರ್ಯಕ್ರಮ ಮುಗಿಸಿ ನಮ್ಮೆಲ್ಲರ ಕರೆಗೆ ಈ ದಿನ ಈ ಕಾರ್ಯಕ್ರಮಕ್ಕೆ ತಮ್ಮ ದಣಿವನ್ನು ಮರೆತು ಆಗಮಿಸಿದ್ದಾರೆ. ಸ್ವಾಮೀಜಿಯವರಿಗೆ ಆರ್ಷವಿದ್ಯಾ ಕೇಂದ್ರದಿಂದ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ಪೂರ್ಣಕುಂಭದೊಂದಿಗೆ ಸ್ವಾಗತಿಸಿದಂತ ಶ್ರೀಮತಿ ಆಶಾ ಮತ್ತು ಆರ್ಯವೈಶ್ಯ ಮಹಾಸಭಾದ ಸಂಚಾಲಕರು, ಆರ್ಯವೈಶ್ಯ ಮಂಡಳಿ Arasikere ಸಂಚಾಲಕರು ಆದಂತಹ ಕೆ ಜಿ ಪಾರ್ಥಸಾರಥಿಯವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹುಬ್ಬಳ್ಳಿಯ ಗುರುಕುಲ ಮತ್ತು ಆಶ್ರಮದ ಜೊತೆಗೆ ಸ್ವಾಮೀಜಿಯವರ ಎಲ್ಲ ಕಾರ್ಯಕ್ರಮಗಳನ್ನು ನಿರ್ವಹಿಸುತ್ತಿರುವ ಶುಭಕ್ಕನವರು ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ನಮ್ಮ Arasikere ಯ Arsha Vidya Kendraದ ಬಗ್ಗೆ ಅಭಿಮಾನವಿಟ್ಟು ಆಗಮಿಸಿದ್ದಾರೆ. ಅವರಿಗೆ ಆರ್ಷವಿದ್ಯಾ ಕೇಂದ್ರದ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಗುರುಪಾದ ಪೂಜೆ. ಈ ಕಾರ್ಯಕ್ರಮವನ್ನು ಶ್ರೀಮತಿ ಜ್ಯೋತಿ ಮತ್ತು ಆರ್ಯವೈಶ್ಯ ಮಂಡಳಿ Arasikere ಸಂಚಾಲಕರಾದ ಎಚ್ ಜಿ ವೆಂಕಟೇಶ್ ಬಾಬುರವರು ನಡೆಸಿಕೊಡಲಿದ್ದಾರೆ. ಅವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಬೇಕಾದರೆ ಆಹ್ವಾನ ಪತ್ರಿಕೆ ಅತಿ ಮುಖ್ಯ. ವಿಡಿಯೋ ಹಾಗೂ ಕರಪತ್ರವನ್ನು ಸುಂದರವಾಗಿ ತಯಾರಿಸಿಕೊಟ್ಟ ಶ್ರೀಯುತ ಎಂ ಎಸ್ ಮಂಜುನಾಥ್ ರವರಿಗೆ ಆತ್ಮೀಯ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ಹಾಸನ, ಕಡೂರು, ತಿಪಟೂರು, ಚಿಕ್ಕಮಗಳೂರು ಹೀಗೆ ಅನೇಕ ಊರುಗಳಿಂದ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆಯಲು ಆಗಮಿಸಿರುವ ಎಲ್ಲ ಆರ್ಷ ವಿದ್ಯಾರ್ಥಿಗಳಿಗೂ ನಮ್ಮ ಆರ್ಷವಿದ್ಯಾ ಕೇಂದ್ರದ ಪರವಾಗಿ ಆದರದ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀಮತಿ ಲಕ್ಷ್ಮೀ ಪ್ರಸಾದ್ ಮತ್ತು ಕನ್ನಿಕಾ ವೃಂದದ ಎಲ್ಲ ಸದಸ್ಯನಿಯರಿಗೂ ಆದರದ ಸ್ವಾಗತ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪತ್ರಕರ್ತರು ಹಾಗೂ ಛಾಯಾಗ್ರಾಹಕರಿಗೂ ಹಾಗೂ ನೆರೆದಿರುವಂತಹ ಎಲ್ಲ ಸಭಿಕರಿಗೂ ಸ್ವಾಗತ, ಸುಸ್ವಾಗತ. ಧನ್ಯವಾದಗಳು.